ಸವಿ ಫೌಂಡೇಶನ್ ಮೂಡುಬಿದ್ರೆ ಹಿರೇಗುತ್ತಿ ಮತ್ತು ಕಮಲಾ ಬಾಳಿಗ ಪ್ರಶಿಕ್ಷಣ ಮಹಾವಿದ್ಯಾಲಯ ಕುಮಟಾದ ಸಾಹಿತ್ಯ ವೇದಿಕೆಯ ಸಂಯುಕ್ತಾಶ್ರಯದಲ್ಲಿ ಪ್ರಶಿಕ್ಷಣಾರ್ಥಿಗಳಿಗೆ ಕಾವ್ಯ ಕಮ್ಮಟವನ್ನು ಏರ್ಪಡಿಸಲಾಗಿತ್ತು. ಕಮ್ಮಟವನ್ನು ಗಿಡಕ್ಕೆ ನೀರುಣಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಬೆನಕ ಕನ್ಸಲ್ಟೆನ್ಸಿ ಮುಖ್ಯಸ್ಥ ಲ ಎಚ್ ಎನ್ ನಾಯ್ಕ್, ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯಾಭಿರುಚಿ ಹೆಚ್ಚಿಸಲು ಹಮ್ಮಿಕೊಂಡ ಇಂಥ ಕಮ್ಮಟಗಳು ಅವರ ಬದುಕಿನ ಪುಟಗಳಲ್ಲಿ ಮಹತ್ವದ ಅಧ್ಯಾಯಗಳಾಗಿ ದಾಖಲಾಗುತ್ತವೆ. ಸಾಹಿತ್ಯ ರಚನೆಗೆ ಅಡಿಪಾಯ ಹಾಕುವ ಅಪರೂಪದ ಇಂತಹ ಕಮ್ಮಟಗಳ ಸಂಯೋಜನೆಯೇ ತನಗೆ ಆನಂದವನ್ನು ತಂದಿದೆ ಎಂದರು. ನಾಡಿನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಇತರರು ಅನುಸರಿಸಬಹುದಾದ ಕಾರ್ಯಕ್ರಮ ಆಯೋಜಿಸಿದ್ದು, ಈ ಮೂಲಕ ಸಾಹಿತ್ಯ ಅರಿವು ಎತ್ತರಿಸಿದ್ದು ಶ್ಲಾಘನೀಯವಾದದ್ದು ಎಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಿವೃತ್ತ ಪೊಲೀಸ್ ಅಧೀಕ್ಷಕ ಎನ್ ಟಿ ಪ್ರಮೋದರಾವ್ ಅಭಿಪ್ರಾಯಪಟ್ಟರು. ಹಿರಿಯ ಕವಿ ಬೀರಣ್ಣ ನಾಯ್ಕ್ ಚುಟುಕು ರಚನೆಯ ಸರಳ ಸ್ವರೂಪ ಮತ್ತು ಕೌಶಲ್ಯಗಳನ್ನು ತಮ್ಮದೇ ಸ್ವರಚಿತ ಚುಟುಕುಗಳನ್ನು ಉದಾಹರಿಸುತ್ತಾ ಸಾಹಿತ್ಯವಿರುವುದೇ ಸ್ವಸಂತೋಷಕ್ಕಾಗಿ ಎಂದು ವಿವರಿಸಿದರು. ಮುಕ್ತಕಗಳ ಕವಿಯೆಂದೇ ಹೆಸರಾದ ಕವಿ ಕಲಾವಿದ ಗಣಪತಿ ಹೆಗಡೆ ಕೊಂಡದಕುಳಿ ಮುಕ್ತಕಗಳನ್ನು ಪ್ರಸ್ತುತಪಡಿಸುತ್ತಾ ಅವುಗಳ ರಚನೆಯನ್ನು ಮನದಟ್ಟುಗೊಳಿಸಿದರು. ಪ್ರೀತಿ ಮಾಡುವುದು ಮತ್ತು ಕವನ ಬರೆಯುವುದು ನಾವೇ ಕಲಿತುಕೊಳ್ಳಬೇಕಾದ ವಿದ್ಯೆ. ಕವನ ರಚನೆಯನ್ನು ವಾಹನ ತರಬೇತಿ ನೀಡಿದಂತೆ ತರಬೇತಿಸಲಾಗುವುದು ಎಂಬ ಹನಿಗವನ ಕವಿ ಎಚ್ ದುಂಡಿರಾಜರ ಮಾತುಗಳು ವೇದಿಕೆಯಲ್ಲಿ ಚರ್ಚಿತವಾಗುವ ಮೂಲಕ ಪ್ರಾರಂಭವಾದ ಕಾವ್ಯ ಕಮ್ಮಟವನ್ನು ಬರಹಗಾರ ಎನ್ ಆರ್ ಗಜು ಉತ್ತೇಜಿಸಿ ಸ್ಥಳದಲ್ಲಿಯೇ ವಸ್ತು ವೈವಿಧ್ಯತೆಯೊಂದಿಗೆ ಕವನ ರಚನಾ ಗ್ರಹಿಕೆಗಳನ್ನು ಪ್ರೇರೇಪಿಸಿ ಕವಿಗೋಷ್ಠಿಯನ್ನು ನಡೆಸಿಕೊಟ್ಟರು. ಅಧ್ಯಕ್ಷತೆಯನ್ನು ವಹಿಸಿದ್ದ ಕಮಲಾ ಬಾಳಿಗ ಕಾಲೇಜಿನ ಪ್ರಾಚಾರ್ಯರು ಬರಹಗಾರರೂ ಆದ ಡಾಕ್ಟರ್ ಪ್ರೀತಿ ಭಂಡಾರ್ಕರ್ ಅವರು ಶಿಕ್ಷಕ ವರ್ಗದವರೇ ಅತ್ಯಧಿಕ ಸಂಖ್ಯೆಯಲ್ಲಿ ಸಾಹಿತಿಗಳಾಗಿರುವುದನ್ನು ಉಲ್ಲೇಖಿಸುತ್ತಾ ತಮ್ಮ ಕಾಲೇಜಿನ ಸಾಹಿತ್ಯ ವೇದಿಕೆಯಡಿ ನಡೆದ ಈ ಕಾರ್ಯಕ್ರಮ ಹೊಸ ಸಾಹಿತಿಗಳ ಸೃಷ್ಟಿಗೆ ನಾಂದಿಯಾಗಿದೆ ಎಂದರು. ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ರತನ್ ಗಾಂವ್ಕರ್ ಬಹುಮಾನ ವಿತರಣೆಯಲ್ಲಿ ಪಾಲ್ಗೊಂಡರು. ಪ್ರಾರಂಭದಲ್ಲಿ ಶಿಕ್ಷಕ ವಿದ್ಯಾರ್ಥಿಗಳಾದ ಮೇಘನಾ ಮತ್ತು ಸಂಗಡಿಗರು ಪ್ರಾರ್ಥಿಸಿದರು. ಸವಿ ಫೌಂಡೇಶನ್ ಅಧ್ಯಕ್ಷ ಡಾಕ್ಟರ್ ಸಂದೀಪ್ ನಾಯ್ಕ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳಿಂದ ಕಮ್ಮಟದ ಉದ್ದೇಶಗಳನ್ನು ತಿಳಿಸಿದರು. ಶಿಕ್ಷಕ ಎನ್ ರಾಮು ಹಿರೇಗುತ್ತಿ ಕಾರ್ಯಕ್ರಮ ನಿರ್ವಹಿಸಿದರು. ಸಾಹಿತ್ಯ ವೇದಿಕೆಯ ಮಾರ್ಗದರ್ಶಕಿ ರಾಧಾ ನಾಯ್ಕ್ ವಂದಿಸಿದರು. ನೂರ ಐವತ್ತು ಭಾವಿ ಶಿಕ್ಷಕರು, ಪ್ರಾಧ್ಯಾಪಕರು, ಸವಿ ಫೌಂಡೇಶನ್ನ ಟ್ರಸ್ಟಿಗಳು ಪಾಲ್ಗೊಂಡಿದ್ದರು. ಸವಿ ಫೌಂಡೇಶನ್ ವತಿಯಿಂದ ಸಾಧಕರನ್ನ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಅಪಾರ ಸಾಧನೆಗೈಯುತ್ತಿರುವ ಅಭಿಯಂತರ ಲಯನ್ ಎಚ್ ಎನ್ ನಾಯ್ಕ್ ಹಾಗೂ ಗುರುಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ವಿಜೇತ ಶಿಕ್ಷಕ ಎನ್ ರಾಮು ಹಿರೇಗುತ್ತಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ರಚನಾ ಸ್ಪರ್ಧೆಯಲ್ಲಿ ವಿಜೇತರಾದ ಶಿಕ್ಷಕ ವಿದ್ಯಾರ್ಥಿಗಳಲ್ಲಿ ಅಂಬರೀಶ್ ನಾಯ್ಕೋಡಿ ಮತ್ತು ಸಹನಾ ದೇವಳಿ ಮೊದಲ ಬಹುಮಾನ ಗಳಿಸಿದರೆ, ನಿಶ್ಚಿತಾ ನಾಯ್ಕ್ ದ್ವಿತೀಯ ಬಹುಮಾನ, ಅಂಬರೀಶ್ ತೃತೀಯ ಬಹುಮಾನ ಪಡೆದರು. ಹಿರೇ ಹನುಮಂತಪ್ಪ, ಭಾವನಾ ದೇಶಭಂಡಾರಿ, ಸುಮಿತ್ರಾ ಪೂಜಾರ್, ಸ್ನೇಹ ವಿಜಯಕುಮಾರ್, ಚೈತ್ರ, ರಮ್ಯಶ್ರೀ ಇವರು ವಾಚಿಸಿದ ಕವನಗಳು ನಿರ್ಣಾಯಕರ ಮೆಚ್ಚುಗೆ ಗಳಿಸಿ ಪುಸ್ತಕ ಬಹುಮಾನ ಗಳಿಸಿದವು.